ಸರ್ ನಮಸ್ತೆ.
ನಮಸ್ಕಾರ.
ಸರ್, ಈಗ ಓಲಾ ಊಬರ್ ಬೈಕ್ ಟ್ಯಾಕ್ಸಿ ವಿರುದ್ಧ ನಿಮ್ಮ ಹೋರಾಟ ಎಲ್ಲಿ ಬಂದು ನಿಂತಿದೆ? ಜೊತೆಗೆ ಬೈಕ್ ಟ್ಯಾಕ್ಸಿಯಲ್ಲಿ ಬಿದ್ದಂತ ಮಹಿಳೆಯ ಸ್ಥಿತಿ ಹೇಗಿದೆ?
ಓಲಾ ಊಬರ್ ಬೈಕ್ ಟ್ಯಾಕ್ಸಿ ವಿರುದ್ಧ ಈಗ ನಿಮ್ಗೆ ಗೊತ್ತಿರೋ ಹಾಗೆ ಹೈಕೋರ್ಟ್ ಅಲ್ಲಿ ಕೇಸ್ ಇದೆ. ಇಲ್ಲಿ ಯಾರು ಏನೇ ರೋಡ್ಗಿಳಿದು ಹೋರಾಟ ಮಾಡಲಿ, ಇಲ್ಲ ಬೈಕ್ ಅವ್ರನ್ನ ಅಡ್ಡ ಹಾಕಿ ಯಾರೇ ಏನೇ ಅದ್ರ ಬಗ್ಗೆ ಧ್ವನಿ ಎತ್ತಿದ್ರು ಕೂಡ ವ್ಯರ್ಥ. ಯಾಕೆಂದ್ರೆ ಹೈಕೋರ್ಟ್ ಅಲ್ಲಿ ನಿಮ್ಗೆ ಗೊತ್ತಿರೋ ಹಾಗೆ ಕೇಸ್ ಇರೋದ್ರಿಂದ ನ್ಯಾಯಾಧೀಶರು ಇದ್ರ ಬಗ್ಗೆ ಒಂದು ಮಹತ್ವದ ತೀರ್ಪು ಕೊಡ್ಬೇಕು. ಆ ತೀರ್ಪುಗೋಸ್ಕರ ನಾವು ಎದುರು ನೋಡ್ತಾ ಇದೀವಿ. ಇನ್ನು ನಿಮಗೆ ಗೊತ್ತಿರೋ ಹಾಗೆ ಏರಿಂಗ್ ನಡೀತಾ ಇದೆ. ಪ್ರತಿ ಏರಿಂಗ್ ಅಲ್ಲೂ ಕೂಡ ಡೇಟ್ಗಳು ಕೊಡ್ತಾ ಇದ್ದಾರೆ. ಆದ್ರೆ ಎಲ್ಲೂ ಕೂಡ ಹೈಕೋರ್ಟ್ ನೀವು ಬೈಕ್ ಟ್ಯಾಕ್ಸಿನ ಚಾಲನೆ ಮಾಡಿ ಅಂತ ಎಲ್ಲೂ ಹೇಳಿಲ್ಲ. ಈ ಸಂಸ್ಥೆಗಳು, ಆ ಸಂಸ್ಥೆಗಳಲ್ಲಿ ಯಾರು ಶೇರ್ ಹೋಲ್ಡರ್ಗಳಿದ್ದಾರೆ, ಆ ಶೇರ್ ಹೋಲ್ಡರ್ಗಳಿಗೆ ಲಾಭ ಮಾಡ್ಕೊಡೋ ಸಲುವಾಗಿ ಇವ್ರುಗಳು ಏಕಾಏಕಿ ಕಾನೂನು ನಿಯಮನ ಉಲ್ಲಂಘನೆ ಮಾಡ್ಕೊಂಡು ಬೈಕ್ಗಳನ್ನ ಮತ್ತೆ ಆಪ್ ಅಂಡರ್ ಅಲ್ಲಿ ಪುಷ್ ಮಾಡ್ಬಿಟ್ಟಿದ್ದಾರೆ. ಇನ್ನಿದ್ರ ಬಗ್ಗೆ ಏನ್ ಹೋರಾಟ ಮಾಡ್ಬೋದು? ಈಗ ನಾವು ಚಾಲಕರುಗಳಿಗೆ ಹೇಳೋದೇ ಇಷ್ಟು, ಅದು ಆಟೋ ಆಗ್ಲಿ ಕ್ಯಾಬ್ ಆಗ್ಲಿ, ನೀವು ಫಸ್ಟು ಈ ಬೈಕ್ಗಳನ್ನ ಏನು ರನ್ ಮಾಡ್ತಾ ಇದಾವೆ ಆಪ್ಗಳು, ಅದು ಓಲಾ ಆಗ್ಬೋದು, ಊಬರ್ ಆಗ್ಬೋದು, ರ್ಯಾಪಿಡೋ ಆಗ್ಬೋದು, ಈ ಮೂರು ಆಪ್ ಅಲ್ಲೂ ಕೂಡ ನೀವು ಲಾಗಿನ್ ಮಾಡೋದನ್ನ ಫಸ್ಟ್ ಬಿಟ್ಬಿಡಿ. ಯಾಕೆಂದ್ರೆ ಬದಲಿ ಮಾರ್ಗಕ್ಕೆ ಬೇರೆ ಆಪ್ಗಳು ಕೂಡ ಇದಾವೆ. ಈಗ ಬೈಕ್ ಟ್ಯಾಕ್ಸಿ ಇಲ್ಲದೆ ಇರುವಂತ ಆಪ್ ಯಾವ್ದಿದೆ ನಿಮಗ್ ಗೊತ್ತಿರೋ ಹಾಗೆ ನಮ್ಮ ಯಾತ್ರಿ ಅನ್ನೋ ಒಂದು ಸಂಸ್ಥೆಯಲ್ಲೂ ಕೂಡ ಅವರು ಇಲ್ಲಿಗಲ್ಲೇ, ಲೈಸೆನ್ಸ್ ಏನಿಲ್ಲ, ಆದ್ರೂ ರನ್ ಮಾಡ್ತಾ ಇದಾರೆ. ನಮ್ ರಾಮಲಿಂಗಾರೆಡ್ಡಿ ಅವರೇ ಯಾವ್ದೇನೋ ಟ್ರಸ್ಟ್ ಉದ್ಘಾಟನೆಗೆಲ್ಲ ಹೋಗಿ ಟೇಪ್ ಕಟ್ ಮಾಡಿದ್ದಾರೆ. ಆದ್ರೂ ಕೂಡ ಆ ಸಂಸ್ಥೆ ಯಾವುದು ಬೈಕ್ ಅಟ್ಯಾಚ್ಮೆಂಟ್ ಮಾಡ್ಕೊಂಡು ಬಿಸ್ನೆಸ್ ನಡೆಸ್ತಾ ಇಲ್ಲ. ಮತ್ತೆ ನಗರ ಮೀಟರ್ ಅಂತ ಹೇಳಿ ಅವ್ರದ್ದು ಕೂಡ ಅಷ್ಟೇ ಮೀಟರ್ ಸರ್ವಿಸ್ ಕೊಡುವಂತ ಒಂದು ಆಪ್ ಸೇವೆ, ಅದರಲ್ಲೂ ಕೂಡ ಬೈಕ್ ಅನ್ನೋದಿಲ್ಲ. ಆಯ್ತು, ನಿಮ್ಗೆ ಆಲ್ಟರ್ನೇಟ್ ಆಪ್ಷನ್ ಇದೆ, ಅದ್ರಲ್ಲಿ ಲಾಗಿನ್ ಮಾಡ್ಕೊಳ್ಳಿ. ಇವ್ರನ್ನ ಸಂಪೂರ್ಣವಾಗಿ ನೀವು ಲಾಗೌಟ್ ಮಾಡಿ ಅವ್ರ ಡಿವೈಸ್ಗಳನ್ನ, ಯಾವ ನೀವು ಬೀದಿಗಿಳಿದು ಹೋರಾಟ ಮಾಡೋ ಅವಶ್ಯಕತೆನೇ ಇಲ್ಲ. ಯಾಕೆ ಅಂದ್ರೆ ಎಲ್ಲ ಟೆಕ್ನಾಲಜಿ ಮುಖಾಂತರ ಆಟ ಆಡ್ತಿದ್ದಾರೆ. ನಾವು ಕೂಡ ಟೆಕ್ನಾಲಜಿ, ಅದೇ ಟೆಕ್ನಾಲಜಿನೇ ಬಳಸ್ಕೊಂಡು ಆಟ ಆಡ್ಬೇಕೇ ಹೊರತು, ಅದೇ ರೀತಿಯ ಅದೇ ದಾರಿಯಲ್ಲೇ ಹೋಗಿ ಹೋರಾಟ ಮಾಡ್ಬೇಕೇ ಹೊರತು, ಅನ್ನೆಸೆಸರಿ ನಾವು ಫ್ರೀಡಂ ಪಾರ್ಕ್ ಅಲ್ಲಿ ಕೂತ್ಕೊಂಡು, ರೋಡಲ್ಲಿ ಕೂತ್ಕೊಂಡು, ಇನ್ಯಾರೋ ಮಿನಿಸ್ಟರ್ ಬಾಗ್ಲೆ ಮತ್ತೆ ಅಧಿಕಾರಿಗಳು ಮನೆ ಬಾಗ್ಲುಗಳಿಗೆ ಅಲ್ಕೊಂಡು ನಾವು ಬರೀ ಅದನ್ನ ಹೋರಾಟ ಅನ್ನೋ ರೀತಿಲಿ ಬಿಂಬಿಸ್ಕೊಂಡಿದ್ರೆ ಇದಕ್ಕೂ ಅದಕ್ಕೂ ಲಿಂಕೇ ಆಗಲ್ಲ. ಯಾಕೆಂದ್ರೆ ಅವ್ರು ಆನ್ಲೈನ್ ಅಲ್ಲಿ ಬಿಸ್ನೆಸ್ ಮಾಡ್ತಾ ಇದಾರೆ, ನಾವು ಆನ್ಲೈನ್ ಅಲ್ಲಿ ಹೊಡೆತ ಕೊಡುವಂತ ರೀತಿಲಿ ಹೋರಾಟ ಮಾಡ್ಬೇಕು. ಆ ರೋಟಿ ಹೋರಾಟ ಆಗ್ಬೇಕು ಅಂದ್ರೆ ಏನ್ ಮಾಡ್ಬೇಕು? ಕ್ಯಾಬ್ನವರು ಮತ್ತೆ ಆಟೋದವರು ಆ ಸಂಸ್ಥೆಗಳ ಆಪ್ಗಳನ್ನ ಅನ್ಇನ್ಸ್ಟಾಲ್ ಮಾಡ್ಬೇಕು, ಲಾಗೌಟ್ ಮಾಡಿ ಬಿಸಾಕ್ಬೇಕು. ಯಾವ ಒಂದು ನಾನು ಆಗ್ಲೇ ಹೇಳ್ದಂಗೆ ಬೈಕ್ಗಳು ರನ್ ಆಗ್ತಿಲ್ಲ ಆಪ್ಗಳು, ಅದ್ರಲ್ಲಿ ಲಾಗಿನ್ ಮಾಡುವಂತ ಕೆಲಸ ಮಾಡಿದ್ರೆ ಅವರೇ ದಾರಿಗೆ ಬರ್ತಾರೆ. ಇವರು ನಮ್ಮ ಡ್ರೈವರ್ಸ್ಗಳು ಯಾರು ಈ ಒಂದು ಅನುಕರಣೆ ಮಾಡೋದಕ್ಕೆ ರೆಡಿ ಇಲ್ಲ. ಇವ್ರುಗಳು ಆ ಸಂಸ್ಥೆಗಳಲ್ಲಿ ಲಾಗಿನ್ ಮಾಡ್ತಾರೆ, ಅವ್ರನ್ನ ಬೆಳೆಸ್ತಾ ಇದ್ದಾರೆ. ಈ ಕಡೆ ನೋಡಿದ್ರೆ ನಮ್ಗೆ ಬೈಕ್ ಟ್ಯಾಕ್ಸಿ ನಿಲ್ತಾ ಇಲ್ಲ, ನಮ್ಗೆ ಬೈಕ್ ಅವರಿಂದ ನಮ್ಗೆ ಬಿಸ್ನೆಸ್ ಇಲ್ಲ ಅನ್ಕೊಂಡು ಬರೀ ಗಾಳಿಯಲ್ಲಿ ಗುಂಡೊಡ್ಕೊಂಡು ಇದೇ ರೀತಿಯಲ್ಲೇನೆ ಇವ್ರು ಜೀವನ ಮಾಡ್ಕೊಂಡು ಹೋಗ್ತಾ ಇದಾರೆ ಹೊರತು ಬದಲಾವಣೆ ಆದಿ ಕೈ ಜೋಡಿಸ್ರಯ್ಯ ಅಂದ್ರೆ ಇವರು ಕೂಡ ರೆಡಿ ಇಲ್ಲ. ಹೈಕೋರ್ಟ್ ಕೂಡ ಈ ಕಡ ಕಂಡೀಷನ್ ಆಗಿ ಬೈಕ್ಗಳಿಗೆ ಅನುಮತಿನೇ ಕೊಡಕ್ಕಾಗಲ್ಲ ಅಂತಾನು ಕೂಡ ಹೇಳ್ತಿಲ್ಲ. ಸರ್ಕಾರನೂ ಕೂಡ ಇದ್ರ ರಿಲೇಟೆಡ್ ಆಗಿ ಏನು ಕೂಡ ಒಂದು ಶಿಸ್ತಿನ ಕ್ರಮಗಳನ್ನು ಕೂಡ ತಗೊಳಕ್ ಆಗದೆ ಇರುವಂತ ಸ್ಥಿತಿಲಿ ಒದ್ದಾಡ್ತಿದೆ. ಹಿಂಗಿದ್ಮೇಲೆ ಈ ವಿಚಾರದಲ್ಲಿ ಏನ್ ಹೋರಾಟ ಮಾಡೋದಕ್ಕೆ ಸಾಧ್ಯ? ಇಲ್ಲಿ ಎತ್ತೇರಿ ಹೇಳಿದ್ರೆ ಕೋಣ ನೀರು ಇಳಿತು ಅಂತಾರಲ್ಲ, ಆ ರೀತಿಯಲ್ಲಿ ನಡೀತಾ ಇದೆ. ಹಂಗಿದ್ಮೇಲೆ ಇಲ್ಲಿ ಏನ್ ಹೋರಾಟ ಮಾಡಿದ್ರು ವ್ಯರ್ಥ. ಹಂಗಾಗಿ ಎಲ್ಲೆಲ್ಲಿ ಏನೇನ್ ಮಾಡ್ಬೋದು, ಒಂದು ಹೈಕೋರ್ಟ್ ನ್ಯಾಯಾಧೀಶರು ಏನ್ ತೀರ್ಪು ಕೊಡ್ಬೋದು ಅಂತ ನೋಡ್ಬೋದು. ಆ ತೀರ್ಪಿನ ಅನ್ವಯ ಇಲ್ಲಿನ ಚಾಲಕರುಗಳು ಅದನ್ನ ಧಿಕ್ಕರಿಸ್ತಾರ ಅಥವಾ ಅದೇ ಸಂಸ್ಥೆಯಲ್ಲೇನೆ ಲಾಗಿನ್ ಮಾಡ್ಕೊಂಡು ಡ್ಯೂಟಿ ಮಾಡ್ಕೊಂಡು ಅವ್ರ ಜೊತೆಗೆ ನಾವು ಇರ್ತೀವಿ ಅಂತ ಹೋಗ್ತಾರ ಅಂತ ಎದುರು ನೋಡ್ಬೋದು ಅಷ್ಟೇ ಹೊರತು ಇನ್ನ ಅಲ್ಟಿಮೇಟ್ ಯಾರು ಏನು ಮಾಡಕ್ಕಾಗಲ್ಲ. ನೋಡಿ ಸರ್, ಏನೋ ಒಂದು ಸಿಂಗಲ್ ಹೋರಾಟ ಆದ್ರೆ ರಿಸಲ್ಟ್ ತೆಗಿಬೋದು ಸರ್. ಇದೊಂದು ಸಾಮೂಹಿಕ ಹೋರಾಟ ಇದು.
ಸಾಮೂಹಿಕ.
ಈ ಸಾಮೂಹಿಕ ಹೋರಾಟದಲ್ಲಿ ರಿಸಲ್ಟ್ ತೆಗಿಬೇಕು ಅಂದ್ರೆ ಆ ಸಾಮೂಹಿಕ ಹೋರಾಟಕ್ಕೆ ಮನಸ್ಥಿತಿ ಕೂಡ ಎಲ್ರದ್ದು ಒಂದೇ ರೀತಿ ಇರಬೇಕು, ಆಲೋಚನೆಗಳು ಕೂಡ ಒಂದೇ ರೀತಿ ಇದ್ದಾಗ ಮಾತ್ರ ಅದ್ರಲ್ಲಿ ಜಯ ಗಳಿಸೋದಕ್ಕೆ ಸಾಧ್ಯನೇ ಹೊರತು ಕೆಲವರು ಅವ್ರದೇ ಆದ ಆಲೋಚನೆ ಅವ್ರು ಹೋಗ್ತಾ ಇದ್ರು ಅಂದ್ರೆ ನಾವು ನಿಲ್ಲಿಸ್ಬಿಟ್ರೆ ಅದ್ ಆಗ್ಬಿಡುತ್ತಾ, ನಾವು ಮಾಡ್ಬಿಟ್ರೆ ಇದಾಗ್ಬಿಡುತ್ತಾ ಅಂತ ಒಂದ್ ವರ್ಗ ಇರೋದು. ಇನ್ನೊಂದ್ ವರ್ಗ ಅವ್ರ ಮಾತ್ ನಾವ್ ಯಾಕೆ ಕೇಳ್ಬೇಕು ಅನ್ನೋದು ಇನ್ನೊಂದ್ ವರ್ಗ ಇರೋದು. ಅಯ್ಯೋ ನಮ್ ಕಮಿಟ್ಮೆಂಟ್ಗಳೇ ನಮ್ಗೆ 108 ಇದಾವೆ, ಅದನ್ನೆಲ್ಲ ಮಾಡ್ಕೊಂಡ್ ಕೂತ್ಕೊಂಡ್ರೆ ಇಲ್ಲಿ ಜೀವನ ಮಾಡಕ್ಕಾಗಲ್ಲ ಅನ್ನೋ ರೀತಿ ಇನ್ನೊಂದ್ ವರ್ಗ ಇರೋದು. ಈ ತರ ದ್ವಂದ್ವ ಮನಸ್ಥಿತಿಯ ವರ್ಗಗಳಿರೋದ್ರಿಂದ ಸಾಮೂಹಿಕ ಹೋರಾಟದಲ್ಲಿ ರಿಸಲ್ಟ್ ತೆಗಿಯಕ್ ಯಾರಿಂದಲೂ ಸಾಧ್ಯ ಇಲ್ಲ, ಬ್ರಹ್ಮ ಬಂದ್ರೂ ಕೂಡ ಸಾಧ್ಯ ಇಲ್ಲ. ಇದ್ಮೇಲೆ ಆ ಹೋರಾಟ ಇದೇ ಒಂದು ನಿಟ್ಟಿನಲ್ಲಿ ಆಲೋಚನೆ ದಾರಿಯಲ್ಲಿ ಸಾಗ್ತಾ ಇದೆ ಅಷ್ಟೇ.
ಈಗ ಈ ಸರ್ಕಾರದ ಆ್ಯಪ್ಗಳು ಸ್ಪೀಡ್ ಆಗಿದೆಯಾ?
ಸರ್ಕಾರದ
ಆ್ಯಪ್ಗಳು ಅಂದ್ರೆ ನಮ್ಮ ನಗರ, ನಮ್ಮ ಮೆಟ್ರೋ ಏನೋ ಅಂದ್ರಲ್ಲ,
ಅಲ್ಲ, ಯಾವ್ದು ಸರ್ಕಾರದಲ್ಲ ಆಪ್, ಎಲ್ಲ ಅವರು ಇಂಡಿವಿಜುವಲ್ ಆಗಿ ಬಿಸ್ನೆಸ್ ಮಾಡ.
ಓಕೆ. ಬಟ್ ಸರ್ಕಾರಗಳು ಕೂಡ ಒಂದು ಆ್ಯಪ್ ಅನ್ನ
ಸರ್, ಸರ್ಕಾರ ಯಾವುದೇ ಕಾರಣಕ್ಕೂ ಆಪ್ ಮಾಡಲ್ಲ ಸರ್, ಬರೀ ಹೇಳ್ಕೊಂಡ್ ಬಂದಿದಾವೆ.
ಅಷ್ಟೇ.
ಯಾಕೆಂದ್ರೆ ನನಗ್ ಗೊತ್ತಿರೋ ಹಾಗೆ ಈಗ ಕಾಂಗ್ರೆಸ್ ಪಕ್ಷದಲ್ಲಿ ಇವಾಗ ಯಾರಿದ್ದಾರೆ, ರಾಮಲಿಂಗಾರೆಡ್ಡಿ ಅವರು ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಇದ್ದಾರೆ.
ಟ್ರಾನ್ಸ್ಪೋರ್ಟ್
ಹಿಂದೆ ರೇವಣ್ಣ ಅವರಿದ್ರು, ರೇವಣ್ಣ ಅವರು ಕೂಡ ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಆಗಿದ್ರು, ಅವರು ಕೂಡ ಸ್ಟೇಟ್ಮೆಂಟ್ ಕೊಟ್ಟಿದ್ರು.
ಓಕೆ. ಆರ್ ಅಶೋಕ್ ಅವರಿದ್ರು.
ಆರ್ ಅಶೋಕ್ ಅವರು ಇದ್ರು, ಮತ್ತೆ ಇವರು ಯಾರೋ ತುಂಬಾ ಬಿಜೆಪಿ ಲೀಡರ್ಸ್ಗಳು ಎಲ್ಲ ಇದ್ರು, ಶ್ರೀರಾಮುಲು, ಆಮೇಲೆ ಇನ್ನು ಕೆಲವರೆಲ್ಲ ಬಂದು ಹೋದ್ರು.
ಹೌದು
ಆಮೇಲೆ ಇವರು JDS ಇಂದ ರೇವಣ್ಣ, ಇವರು DC Thammanna ಅವರು, ಇವರೆಲ್ಲ ಇದ್ರು.
ಹೌದು,
ಇವರೆಲ್ಲ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಸರ್, ನಾವು ಸರ್ಕಾರದ ವತಿಯಿಂದ ಓಲಾ ಊಬರ್ ತಂತ್ರಜ್ಞಾನದ ಮಾದರಿಯಲ್ಲೇ ನಾವು ಆಪ್ ಮಾಡ್ತೀವಿ ಅಂತ.
ಹಾ,
ಬರೀ ಇದೆಲ್ಲ ತಿಪ್ಪೆ ಸಾರಿಸುವಂತ ಮಾತುಗಳಷ್ಟೇ. ಅವ್ರ ಮಾತುಗಳನ್ನ ಕಟ್ಕೊಂಡು ನಾವು ಕೂಡ ಅಧಿಕಾರಿಗಳನ್ನ ಹತ್ರ ಟೇಬಲ್ ಗುದ್ದೆಲ್ಲ ಕೇಳ್ಬಿಟ್ಟು ಅಧಿಕಾರಿಗಳು ಓಪನ್ ಆಗಿ ಹೇಳಿದ್ರು.
ಆಗಲ್ಲ.
ಅವ್ರು ಹೇಳ್ತಾರಪ್ಪ, ನಾವ್ ಇದನ್ನೆಲ್ಲ ಮಾಡಲ್ಲ ಯಾವುದೇ ಕಾರಣಕ್ಕೂ, ಇದನ್ನೆಲ್ಲ ಮಾಡಿ ಮೇಂಟೈನ್ ಮಾಡೋ ಅಷ್ಟು ಕೆಪಾಸಿಟಿ ನಮ್ಮದಿಲ್ಲ ಅಂತ ಹೇಳಿ ಅಧಿಕಾರಿಗಳು ಓಪನ್ ಆಗಿ ನಮ್ಮ ಹತ್ರ ಹೇಳಿದ್ದಾರೆ. ಹಂಗಾಗಿ ಸರ್ಕಾರ ಯಾವುದೇ ಕಾರಣಕ್ಕೂ ಯಾವ ಆಪು ಮಾಡಲ್ಲ ಸರ್, ಸುಮ್ನೆ ಬರೀ ಹೇಳ್ಕೊಂಡು ಹೋಗ್ತಾ ಇರ್ತಾರೆ ಅಷ್ಟೇ.
ಬಟ್ ಮೊನ್ನೆ ಓಲಾ ಬೈಕಿಂದ ಬಿದ್ದಂತ ಮಹಿಳೆ, ಹಾ, ಊಬರ್ ಬೈಕಿಂದ.
ಹೌದು, ಊಬರ್ ಬೈಕ್ ಇಂದ. ಹೌದು, ಅವ್ರು ಟ್ರೀಟ್ಮೆಂಟ್ ತಗೊಂಡಿದ್ದಾರೆ, ತಗೊಂಡು ಅದೇ ಇನ್ನೂ ಏನು ಅಷ್ಟು ಯಾರನ್ನೂ ಗುರ್ತಿಡಿತಾ ಇಲ್ಲ, ತಲೆಗೆ ತುಂಬಾ ಏಟ್ ಬಿದ್ದಿದೆ.
ಬಟ್ ಆ ಕೇಸ್ ಎಲ್ಲಿ ಬಂದು ನಿಂತಿದೆ ಕೇಸ್?
ಮತ್ತೆ ಅದೇನಾದ್ರು ತಲೆಗೆ ಮತ್ತೆ ಏಟ್ ಬಿತ್ತು ಅಂದ್ರೆ ಮತ್ತೆ ಆ ಯಮ್ಮನ್ ಪರಿಸ್ಥಿತಿ ಚಿಂತಾಜನಕ ಅಂತ ಡಾಕ್ಟರ್ ಹೇಳಿದ್ದಾರೆ ಸರ್. ಆ ಕೇಸ್ ಅದೇ FIR ಆಗಿದೆ.
ಓಕೆ
FIR ಆದ್ಮೇಲೆ ಈಗ ಅದು ಕೋರ್ಟ್ಗೆ ಹೋಗ್ಬೇಕು.
ಓಕೆ.
ಕೋರ್ಟ್ ಅಲ್ಲಿ ಇನ್ನು ಅದ್ರ ಬಗ್ಗೆ ಇನ್ನು ಯಾರ್ಯಾರ ಲಾಯರ್ಗಳು ಏನ್ ಮಾಡ್ತಾರೆ ನೋಡ್ಬೇಕು. ಪರಿಹಾರ ಅಂತೂ ಪಕ್ಕ ಸಿಕ್ಕೇ ಸಿಗುತ್ತೆ.
ಅವನು ಯಾರು ವೈಟ್ ಬೋರ್ಡ್ ಟೂ ವೀಲರ್ ಅಲ್ಲಿ ಈ ಒಂದು ಘಟನೆ ಮಾಡಿದಾನೆ, ಆ RC owner ಅವನಂತೂ ಪರಿಹಾರ ಕಟ್ಕೊಡ್ಲೇಬೇಕು.
ಅದನ್ನ
ಅವನದು ಬಂದೇ ಬರ್ತದೆ. ಅದು ಬಂದಂತ ಸಂದರ್ಭದಲ್ಲಿ ಖಂಡಿತ ನಾವು ನಿಮ್ಮ ಮಾಧ್ಯಮಕ್ಕೂ ಕೂಡ ತಿಳಿಸ್ತೀವಿ.
ಬಟ್ ಈ ಓಲಾ ಊಬರ್ ಕೇಸ್ ಅದು ಡಾಕ್ಯುಮೆಂಟ್ಸ್ ಅನ್ನ ಹೈಕೋರ್ಟ್ಗೆ ಸಬ್ಮಿಟ್ ಮಾಡುವಂತದ್ದು ಏನಾದ್ರು ಬಿದ್ದು ಹೀಗಾಗುತ್ತೆ ಅಂದ್ರೆ ಸೇಫ್ಟಿ ಇಲ್ಲ ಅಂತ?
ಸರ್, ನಾವು ನಮ್ಮ ಲಾಯರ್ಗಳ ಕಡೆಯಿಂದ ಅವ್ರು ಕೊಡ್ಸೋ ಅಂತ ಕೆಲಸ ಮಾಡಿದೀವಿ. ಅಲ್ಟಿಮೇಟ್ ಈ ಗೊತ್ತಿದೆ ಸರ್, ನ್ಯಾಯಾಲಯಕ್ಕೂ ಇದು ಸೇಫ್ಟಿ ಇಲ್ಲ ಅಂತ ಗೊತ್ತಿದೆ.
ಸೇಫ್ಟಿ ಇಲ್ಲ ಅಂತ ಹೇಳಿ.
ಅವರು ಹೇಳಿದ್ದಾರೆ ವೆಯ್ಟ್ ಮಾಡಿ ಅನ್ನೋ ರೀತಿಯಲ್ಲಿ. ಆದ್ರೆ ಇವ್ರುಗಳು ಬಿಸ್ನೆಸ್ ಮಾಡ್ಕೊಳ್ಳೋ ಸಲುವಾಗಿ ಈ ಅಮಾಯಕರು ಬೈಕ್ ಅವ್ರನ್ನೆಲ್ಲ ಕರ್ಕೊಂಡ್ಬಂದು ಆಪ್ಗಳನ್ನ ಬಿಡುಗಡೆ ಮಾಡ್ಕೊಂಡು ಇವ್ರುಗಳು ಈ ನಾಟಕ ಆಡ್ತಾ ಇದಾರೆ ಅಷ್ಟೇ.